ಎಲ್ಲೋ ಗೈಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನೋಡಿ, ಇವತ್ತಿನ ವಿಡಿಯೋ ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ Chikmagalur ಬಂದಿದ್ದೀವಿ, Mullayanagiri ಹೋಗ್ತಾ ಇದ್ದೀವಿ. ಲೈಕ್ ಮಾಡಿ, ವಿಡಿಯೋ ಚೆನ್ನಾಗಿತ್ತು ಅಂದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹನುಮಂತ ಸರ್ಕಲಿಂದ ಹೋಗ್ತಾ ಇದ್ದೀವಿ Mullayanagiriಗೆ. ಮಾತ್ರ ತುಂಬ ಚೆನ್ನಾಗಿದೆ. ಅಲ್ಲಿ ಒಂದು ಬನ್ ಕೊಡ್ತಾರೆ ಹತ್ತು ರೂಪಾಯಿಗೆ ಬೆಳಗ್ಗೆ ಹೊತ್ತು ಚಿಕ್ಕಮಂಗ್ಳೂರಲ್ಲಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ. ಅದು ಎಲ್ಲ ಸರ್ಕಲ್ಲು ಸಿಗುತ್ತೆ ಮತ್ತು ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿದೆ ಮತ್ತು ಟೇಸ್ಟ್ ಮಾಡಿದೆ. ನೋಡಿರಿ ನಮ್ಮ ಸರ್ಕಾರ ನೋಡಿರಿ ಯಾವ ಯಾವ ಥರ ರೋಡಿದೆ, ಎಷ್ಟು ಹಳ್ಳ ಕುತ್ಲುಗಳು. ಓ ನೋಡಿ ಎಲ್ಲ ಕಡೆ ಹಳ್ಳಗಳು, ಏನೂ ಮಾಡೋಕ್ಕಾಗಲ್ಲ, ನಮ್ಮ ಗೌರ್ಮೆಂಟ್ ಇರೋದೇ ಹಿಂಗೆ. ಬನ್ನಿ ಮುಂದೆ ಹೋಗೋಣ ಹಿಂಗೆ. ನೀವು Chikmagalur ಬರ್ತೀನಿ ಅಂತ ಹೇಳಿದ್ರೆ ಬರ್ತಾನೆ ರೈನ್ ಕೋಟು, ಸ್ವೆಟರು ಎಲ್ಲ ಪ್ಯಾಕ್ ಮಾಡ್ಕೊಂಬಂದ್ಬಿಡಿ. ನಂತರ ತಪ್ಪು ಮಾತ್ರ ಮಾಡೋಕೆ ಹೋಗ್ಬೇಡಿ. ನಾನಂತೂ ಸ್ವೆಟರು ಕಡಿಮೆ ಒಂದೇ ಒಂದು ಎತ್ಕೊಬಂದಿದ್ದೆ, ಯಾಕೆಂದರೆ ಅದು ಅಷ್ಟೇ ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಮಾತ್ರ ಒಂದೊಂದು ಟೈಮು. ಮತ್ತು ಎರಡು ಸ್ವೆಟ್ರ್ ಹಾಕೋಬೇಕು, ಆ ಮಟ್ಟಕ್ಕೆ ಚಳಿ ಇರುತ್ತೆ. ಮತ್ತು ರೈನ್ ಕೋಟ್ ಒಂದು ಮಸ್ಟ್ ಆ್ಯಂಡ್ should ನೀವು ಎತ್ಕೊ ಬರಲೇಬೇಕು. ಯಾಕೆಂತಂದರೆ ಮಳೆ ಮಾತ್ರ Chikmagalur ಮಳೆ ಇಲ್ಲ ಅಂದ್ರೂ Mullayanagiriಗೆ ಹೋದಾಗ ಮಾತ್ರ ಸಿಕ್ಕಾಪಟ್ಟೆ ಮಳೆ ಇರುತ್ತೆ, ಒಂಥರ ಭಯಂಕರ ಮಳೆ ಇರುತ್ತೆ. ನೀವು ಅಲ್ಲಿ ಕಡೆ ಬರ್ತೀನಿ ಅಂತ ಹೇಳಿದ್ರೆ ಈ ಕಡೆಯಿಂದ ಬಂದೆ, ಇಲ್ಲಿಂದ ಯಾವುದೋ ಸರ್ಕಲ್ ನೋಡಿದೆ, ಸರ್ಕಲ್ ನೋಡಿ ಇಲ್ಲೂ ಮಾರ್ನಿಂಗ್ ಎಲ್ಲ ಎಲ್ಲೋ ಹೋಗ್ತಾಯಿದ್ದಾರೆ ಗುರು ಸ್ಕೂಲ್ ಹುಡುಗರು. ಅವ್ರು ನೋಡ್ಕೊಂಡು ಹಂಗೆ ಮುಂದೆ ಹೊಂಟೆ ಹೋಗಿ ಹೋಗಿ.
ಓ ಬೆಟ್ಟನೇ ಕಾಣಿಸ್ತಾ ಇಲ್ಲ ಗುರು, ಅಲ್ಲಿ ಫುಲ್ ಹಿಮ ಕವರ್ ಆಗ್ಬಿಟ್ಟೈತಿ. ವಾ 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 ಭಯಂಕರ ಗುರು. ಆ ಆವಾಗಲೇ ನೋಡಿ ಕ್ಯಾಮ್ರಾಗೂ ಇದಾಗ್ಬಿಟ್ಟಿದೆ, ನೀರಾಗ್ಬಿಟ್ಟಿದೆ.
ನಮ್ಮ ಮಮ್ಮಿ ಚಿಕ್ಕ ವಯಸ್ಸಿಂದನೂ ಟೀ ಕುಡಿಬೇಡ, ಕಾಫಿ ಕುಡಿಬೇಡ ಅಂತ ಹೇಳಿ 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 ಈಗ ಟೀ ಕಾಫಿ ಕುಡಿದ್ರೆ ನಮ್ಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಈಗ ನಾವು ಇಲ್ಲಿ ಈ ಚಳಿಗೆ ಟೀ ಕಾಫಿ ಕುಡಿಯೋಣ ಅಂತ ಹೋದರೆ ನಮಗೆ ಪುನಃ ರಿಟರ್ನ್ ತಲೆನೋವು ಬರುತ್ತೆ. ಅದಕ್ಕೆ ಭಯ ಗುರು. ಈಗ ಹಾಲು ಕೊಡಿ ಅಂದರೆ ಹಾಲು ಹಾಲು ಇಲ್ಲ, ಹಾಲೆಲ್ಲ ಇಲ್ಲ, ಟೀ ಕಾಫಿ ಇದೆ, ಯಾವ್ದು ಕುಡಿತೀರಿ ಹೇಳಿ ಅಂತಾರೆ. ಮಾತ್ರ ನಮಗೆ ಬೇರೆ ಟೀ ಅಂಗಡಿಗಳು ತೆಗ್ದಿರಲ್ಲ ಅಷ್ಟೊತ್ತಿಗೆ. ಇಲ್ಲಿ ಮಧ್ಯ ಮಧ್ಯೆ ಸರ್ಕಲ್ಲಿ ಹನುಮಂತ ಸರ್ಕಲ್ ಕೇಳಿದೆ ನಾನು, ಟೀ ಮಾತ್ರ ಕಾಫಿ ಮಾತ್ರ ಇದೆ, ಹಾಲಂತೂ ಇಲ್ಲ ಅಂತ ಹೇಳಿದ್ರು. ಅಲ್ಲಿಂದ ಸುಮ್ಮನೆ ಹಂಗೆ ಬಂದು ಇನ್ನೇನು ಮಾಡೋಕ್ಕಾಗುತ್ತೆ ಅಂತ. ರೀಸೆಂಟಾಗಿ ನೋಡ್ರಿ ತಲಾ ಬರ್ತಡೇ ಆಗಿದೆ, ಬ್ಯಾನರ್ ಎಲ್ಲ ಹಾಕ್ಸ್ಬಿಟ್ಟವ್ರೆ. ನಾನು ಬೇರೆ ತಲಾ ಬರ್ತಡೇ ಅಂದ್ಕೊಂಡು ಮುಂದೆ ಹಂಗೆ ಬರ್ತಾಯಿದ್ದೀನಿ ಬ್ಯಾನರ್ ನೋಡ್ಕೊಂಡು. ನೋಡಿದ್ರೆ ಅಲ್ಲೇ ಹಿಂದ್ಗಡೆನೇ ಲೆಫ್ಟ್ ತಗೋಬೇಕಿತ್ತು, ಆಮೇಲೆ ತಗೊಂಡು ರಿವರ್ಸ್ ತಗೊಂಡು ಹೋದೆ. ನೋಡಿ ನಾನು ತಲಾ ನೋಡ್ಕೊಂಡು ಹಾಗೆ ಮುಂದೆ ಮುಟ್ಟಿದೆ, ರೋಡು ಮಿಸ್ ಆಗ್ಬಿಟ್ಟು ಆಮೇಲೆ ಯೂಟರ್ನ್ ನೋಡ್ಕೊಂಡು ಹೋದೆ.
ಅಲ್ಲ ದೇವ್ರು, ಈ ಪೀಪಾಟಿ ಮರಗಳು ಉದ್ದಕ್ಕೈತಲ್ಲ ಗುರು.
ವಿಶಿಷ್ಟಪ್ಪ ಯಪ್ಪ ಬಾಬಾ, ಎಷ್ಟು ಉದ್ದ ಐತೆ ನೋಡು ಗುರು ಮರಗಳು. ಓಹೋ, ಭಯಂಕರ ಐತೆ ಮಾತ್ರ ಮರಗಳು ಉದ್ದುದಕ್ಕೆ. ಮಳೆ ಮಾತ್ರ ಸಖತ್ತಾಗಿ ಹೊಡಿತಿದೆ ಬೆಳಿಗ್ಗೆ ಬೆಳ ಬೆಳಿಗ್ಗೆ. ಎಲ್ಲ ಯಾಕೆ ಹಿಂಗೆ ನಿಂತ್ಕೊಬಿಟ್ಟವ್ರೆ? ನಾವು ನಿಂತ್ಕೋಬೇಕೆ? ಏನು ಬಿಡ Chikmagalur ಇಷ್ಟು ನಾಯಿಗಳು. ಭಯಂಕರ ಕ್ಯೂ ಐತೆ ಮಾತ್ರ. ಏನು ಗುರು ಇಷ್ಟೊಂದು ಕ್ಯೂ ಅಲ್ಲಿಂದನೇ? ಯಪ್ಪ, ತುಂಬ ದೂರದಿಂದ ಕ್ಯೂ ಮಾತ್ರ ಭಯಂಕರ ಐತೆ. ಅಯ್ಯೋ ಅಯ್ಯೋ.
ಆ ಎಂಟು ಟಿಕೆಟ್ ತಗೊಳ್ಳೋಕೆ ತುಂಬ ದೂರ ಕ್ಯೂ ಇತ್ತು ಮಾತ್ರ, ಸಿಕ್ಕಾಪಟ್ಟೆ ದೂರ ಕ್ಯೂ ಇತ್ತು. ನೋಡ್ತಾ ಇದ್ರಲ್ಲ, ತುಂಬ ಮಿನಿಮಮ್ ಅಂದ್ರೂ ಮೂರಿಂದ ನಾಲ್ಕು ಕಿಲೋಮೀಟ್ರ್ ಕ್ಯೂ ಇತ್ತು ಬೆಳಗ್ಗೆ ಹೊತ್ತು. ಇನ್ನು ಬೆಟ್ಟದ ಮೇಲೆ ನಾವು ಬೆಳಗ್ಗೆ ಬೆಳಗ್ಗೆ ನಾವು ಬಿಟ್ಟಾಗ ನೋಡ್ತಾ ಇರ್ಬೋದು ಆರು ನಲ್ವತ್ತು ಈಗ ಕರೆಕ್ಟಾಗಿ. ಈ ಟೈಮಿಂಗ್ಸ್ಗೆ ಸಿಕ್ಕಾಪಟ್ಟೆ ಕ್ಯೂ ನೋಡಿ ಮಾತ್ರ. ಗಾಡಿ ತಗೊಂಬಂದು ತುಂಬಾ ಒಳ್ಳೇದಾಯ್ತು ಅನ್ನಿಸ್ತು ಆ ಟೈಮ್ಗೆ ನಾವು. ಯಾಕೆಂತಂದರೆ ನೋಡಿ, ಗಾಡಿ ತಗೊಂಡು ಸ್ಪೆಷಲ್ ಎಂಟ್ರಿ ಇದ್ದಂಗೆ ನಮ್ಮದು. ಸುಮ್ಮನೆ ಹೋಗ್ತಾ ಇದೀವಿ ಒಳಗಡೆ, ಯಾವುದೇ ರೀತಿ ನಿಲ್ಲಿಸ್ತಾ ಇಲ್ಲ ಗಾಡಿ. ನೋಡಿ ಇಲ್ಲಿ ಸುತ್ತ ಸಿಕ್ಕಾಪಟ್ಟೆ ಕ್ಯೂ ಇದೆ ಮಾತ್ರ. ಬಂದರೆ ಗಾಡೀಲಿ ಬನ್ನಿ, ಇಲ್ಲಾಂದರೆ ನೋಡಿ ಟಿ ಡಿಲಿ ಬಂದರೆ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲ ಅಷ್ಟೇ ಅಲ್ಲ, ಮೇಲ್ಗಡೆನೂ ತುಂಬ ವೆಯ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ಸಿಕ್ಕಾಪಟ್ಟೆ ವೆಯ್ಟ್ ಮಾಡಬೇಕು, ಇಲ್ಲಿ ತುಂಬ ಸಿಕ್ಕಾಪಟ್ಟೆ ವೆಯ್ಟ್ ಮಾಡಬೇಕು, ತುಂಬ ಟೈಮ್ ವೇಸ್ಟ್ ಆಗುತ್ತೆ. ನೀವು ಗಾಡೀಲಿ ಬರೋದ್ರಿಂದ ತುಂಬ ಅಡ್ವಾಂಟೇಜಸ್ ಐತೆ. ನೋಡಿ ಇಲ್ಲಿ ಹೆಂಗೆ ನಿಂತೈತೆ ಗಾಡಿಗಳು ಅಂತ. ಮಿನಿಮಮ್ ಅಂದರು ಒಂದೊಂದು ಅವರ್, ಎರಡು ಅವರ್, ಮೂರು ಮೂರು ಅವರ್ ನಿಂತ್ಕೋಬೇಕು. ಆ ಮೂರು ಅವರ್ಗೆ ನಾವು ಮೇಲ್ಗಡೆ ಹೋಗಿ ಕೆಳಗಡೆ ಅಂದರೆ ಬರೋಕ್ಕಾಗಲ್ಲ, ಅಂದರೆ ತುಂಬ ಟೈಮ್ ಸೇವ್ ಆಗುತ್ತೆ. ಸ್ಟ್ರೈಟ್ ಹೋದರೆ ಬಾಬಾ ಬುಡನ್ಗಿರಿ ಸಿಗುತ್ತೆ ನಿಮಗೆ, ನೋಡ್ತಾ ಇರ್ಬೋದು. ಈ ಥರ ಲೆಫ್ಟ್ ನೋಡಿ, ಇಲ್ಲೊಬ್ರು ಸಿಕ್ಕರು ನಮಗೆ ಡ್ರಾಪ್ ಕೊಡಿ ಅಂತ ಹೇಳಿದ್ರು, ಡ್ರಾಪ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಈ ಸ್ಟ್ರೈಟ್ ಹೋದರೆ ಬಾಬಾ ಬುಡನ್ಗಿರಿ ಸಿಗುತ್ತೆ ನಿಮಗೆ. ಈ ಕಡೆ ತಗೋತೀನಿ ಅಂದರೆ Mullayanagiri, ಈ ಕಡೆ ಲೆಫ್ಟಲ್ಲಿ ಬೋಲ್ಡ್ ಹಾಕಿದರೆ ಫಸ್ಟು ಬೋಲ್ಡ್ ಹಾಕಿರಲಿಲ್ಲ, ಈಗೆಲ್ಲ ಬೋಲ್ಡ್ ಹಾಕಿ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ, ಡೆವಲಪ್ಮೆಂಟ್ ಮಾಡಿದ್ದಾರೆ. ನೋಡಿ ಬಂದಾಗ ಸ್ಟ್ರೈಟ್ ಹೊಂಟೋಗ್ಬೇಡಿ, ಫಸ್ಟು ಇಲ್ಲಿ ಹೊಂಟೋಗಿ ಮುಳ್ಳಯ್ಯನಗಿರಿಗೆ, ಆಮೇಲೆ ಆ ಕಡೆ ಹೋಗಿ, ಯಾಕೆಂತಂದರೆ ಬೆಸ್ಟು.
ಇದೇ ಪಾರ್ಕಿಂಗು. ಬಂದ್ವಿ ಕೊನೆಗೂ. ಗಾಡಿ ಗಿಡಿ ಓಡಿಸ್ಕೊಂಡತೆಗೆ ನಾಯಿಗಳೆಲ್ಲ ನಿಂತವೆ. ಹೆಸರು ಗೊತ್ತಾಗಿಲ್ಲ ನಿಮ್ದು? ಹೆಸರು ಅಕ್ಷಯ್ ಅಂತ. ಅಕ್ಷಯ್ ನಮ್ಮ ಕ್ಲಾಸಲ್ಲಿ ಅವನೇ ಒಬ್ಬ ಅಕ್ಷಯ್ ಅಂತ ಇದ್ದ.
ಆದರೆ ನೋಡಿ ಶೂ ವೇರ್ ಮಾಡಿ, ಯಾಕೆಂತಂದರೆ ಚಪ್ಪಲಿಗಿಂತ ಶೂ ಬೆಟರು, ಗ್ರಿಪ್ ಚೆನ್ನಾಗಿ ಸಿಗುತ್ತೆ ಹತ್ಬೇಕಾದ್ರೆ. ನೋಡಿ ಆಮೇಲೆ ಪ್ಯಾಂಟ್ಗಿಂತ ಚಡ್ಡಿ ಬೆಟರ್, ಯಾಕೆ ಅಂತಂದರೆ ಪ್ಯಾಂಟ್ ಕೊಳೆ ಆಗುತ್ತೆ, ಮನೇಲಿ ಬೈತಾರೆ ಅಂತಂದರೆ ಚಡ್ಡಿ ಹಾಕೋ ಬನ್ನಿ, ಬೆಟರ್ ಆಗಿರುತ್ತೆ. ಒಳ್ಳೆ ವೆದರ್ ಗುರು ಮಾತ್ರ. ಮಳೆ ಮಾತ್ರ ಬೀಳ್ತಾನೆ ಇತ್ತು ನಾವು ಬಂದಾಗ. ನೋಡಿ ಸಿಕ್ಕಾಪಟ್ಟೆ ಮಳೆ ಇತ್ತು ಮಾತ್ರ, ನೋಡ್ತಾ ಇರ್ಬೋದು ನೀವು. ನಾನಂತೂ ಮಳೆ ಅಲ್ಲಿ ಒಂದು ಜರ್ಕಿನ್ ತಗೊಬಿಟ್ಟೆ, ರೈನ್ ಕೋಟು. ಅಲ್ಲೇ ರೈನ್ ಕೋಟ್ ತಗೊಂಡು ಅಲ್ಲೇ ಹಾಕೊಂಡೊತ್ತಿಗೆ ಎಷ್ಟು ಒನ್ ಹಂಡ್ರೆಡ್ ರುಪೀಸ್ ತಗೋತಾರೆ ರೈನ್ ಕೋಟ್ಗೆ.
Come to Santhu journey ಅಂತ ಐತೆ. ಏನು ಕಾಣಿಸ್ತಾನೆ ಇರಲ್ಲ ಬ್ರೋ. ಯಾವ ಊರು, ಎಲ್ಲಿಂದ ಬಂದ್ರಿ?
ಮೈಸೂರು ಮೈಸೂರು.
ನಮ್ದು ಮೈಸೂರೇ. ಮೈಸೂರಲ್ಲಿ ಉಟ್ಕಳ್ಳಿ. ಟೀ ಕಾಟೂರು ಉದ್ಬೂರಾ? ಯಾವ ಸೈಡ್ ಹೇಳಿ? ನಂಜನಗೂಡು ಸೈಡಾ?
Hullahalli side, main road, H D Kote.
Hullahalli, H D Kote ಈ ಕಡೆ. ಹಾಂ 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 ಅಲ್ಲ.
ಬೇರೆ ಟೈಮ್ಗಿಂತ ಈ ಟೈಮಲ್ಲಿ ಬನ್ನಿ, ತುಂಬಾ ಸಖತ್ತಾಗಿರ್ತವೆ ಹತ್ರ ವೆದರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಈ ಟೈಮಲ್ಲಿ ಬಂದಾಗ ನೋಡಿದಾಗ. ಯಾಕೆಂದರೆ ವೆದರ್ ಮಾತ್ರ ತುಂಬ ಕ್ಲೋಸ್ ಇತ್ತು, ಕ್ಲೌಡೆಲ್ಲ ಅಕ್ಕಪಕ್ಕ ಬಂದು ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಮಳೆ ಬೀಳ್ತಾ ಇತ್ತು. ಮಷನ್ ಶೂಟು ನೀವು ರೈನ್ ಕೋಟ್ ಕ್ಯಾರಿ ಮಾಡಲೇಬೇಕು ನೋಡಿ.
ಮಳೆ ಸಿಕ್ಕಾಪಟ್ಟೆ ಬೀಳ್ತಾ ಇರುತ್ತೆ.
ಕ್ಯಾಮ್ರಾ ಕೆಳಗಡೆ ನೀ ಮುಂದ್ಗಡೆ ನೀರು ತುಂಬ್ಕೋತಾನೆ ಇತ್ತು.
ಹತ್ಬೇಕಾದ್ರೆ ಇಳಿಬೇಕಾದ್ರೆ ನಿಧಾನಕ್ಕೆ ಇಳೀರಿ, ನಿಧಾನಕ್ಕೆ ಹತ್ತಿ ಸ್ವಲ್ಪ ಸ್ಲಿಪ್ಪರ್ ಉಳ್ಕೊ ಉಳ್ಕೊ ಹೋಗ್ಬೇಕಾಯ್ತದೆ ಹಿಂದಕ್ಕೆ ಆಮೇಲೆ.
ಮಾತ್ರ ಕ್ಲೌಡ್ ಮತ್ತು ಬೀಳ್ತಿರೋ ಇದು ಮಾತ್ರ ನೋಡ್ತಿದ್ರೆ ಸ್ವರ್ಗ ಸ್ವರ್ಗ ಅನಿಸ್ತು.
ಆಹಾ,
ಇಲ್ಲೆಲ್ಲ ಆ ಕಡೆ ಎಲ್ಲ ರೌಂಡ್ಸ್ ಎಲ್ಲ ಹೊಡೆದು ಫೋಟೋ ಗಿಟೋ ತಗೊಂಡಾದ್ಮೇಲೆ ಪುನಃ ಕೆಳಗಡೆ ನೋಡ್ತಾ ಇರ್ಬೋದು. ನೋಡಿ ಅದು ಫಾಗ್ ಹೆಂಗೆ ಬರ್ತಾ ಇದೆ ಅಂತ. ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ಮಾತ್ರ. ನಾವು ಬೆಳಗ್ಗೆ ಹೋಗಿರ್ಬೇಕಾದ್ರೆ ಮಾತ್ರ ಸಿಕ್ಕಾಪಟ್ಟೆ ಮಳೆ ಇತ್ತು. ಚೆನ್ನಾಗಿತ್ತು ಮಾತ್ರ ಮೇಲ್ಗಡೆ ಎಲ್ಲ. ಮೇಲ್ಗಡೆ ಅಲ್ಲೇ ತಿಂಡಿ ಮಾಡ್ಕೊಬರೋಣ, ತಿಂಡಿಗೆ ಬಂದೆ.
ಏನ್ ಬ್ರೋ, ಎಷ್ಟು ಜನ ಪ್ಲಾನ್ ಮಾಡಿದ್ರಿ?
ಐದಾರು ಮಂದಿ ಮಾಡಿದ್ವಿ, ನಾನು ನಮ್ಮ ಅಣ್ಣ ಇಬ್ರು ಬಂದ್ಬಿಟ್ಟಿವಿ ಬರೀ.
ಇಬ್ರೇ? ಐದಾರು ಜನ ಮಾಡಿದ್ರೆ ಇಬ್ರೇ ನೆಮ್ಮದಿ.
ನೋಡಿ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿ, ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ಮೇಲೆ ಯಾರೂ ಬರಲಿಲ್ಲ ಅಂದರೆ ಒಬ್ಬರೇ ಬಂದ್ಬಿಡಿ ನಮ್ಮ ಥರ. ನಾನು ಪ್ಲ್ಯಾನ್ ಮಾಡಿದೆ ಒಂದು ಇಬ್ಬರು ಮೂರು ಜನ, ಯಾರೂ ಬರಲಿಲ್ಲ. ಕೊನೆಗೆ ನಾನು ಒಬ್ಬನೇ ಬಂದೆ. ನೋಡಿ ಯಾವ ಥರ ವೆದರ್ ಫೀಲ್ ಮಾಡ್ಬೋದು. ಬಂದಾಗ ಇಲ್ಲೇ ಯಾರು ಫ್ರೆಂಡ್ ಆಗ್ತಾರೆ. ನಾವು ಹಂಗೇನೆ ಇಲ್ಲಿ ಬಂದಮೇಲೆ ಸುಮಾರು ಜನ ಫ್ರೆಂಡ್ ಆದರು ನಮಗೆ ಅಲ್ಲೇ. ನೋಡ್ತಾ ಇದ್ರಲ್ಲ ನೀವೇ ನೋಡಿ. ಆಮೇಲೆ ನಾವು ಇಲ್ಲಿಂದ ನಿಮಗೆ ಮೂವತ್ತು ರೂಪಾಯಿ ತಗೋತಾರೆ. ಮೇಲ್ಗಡೆ ಸ್ವಲ್ಪ ದೂರ ಮಾತ್ರ ಬಿಡ್ತಾರೆ ಜೀಪಲ್ಲಿ. ಅಲ್ಲಿಂದ ನಿಮಗೆ ನಡ್ಕೊಂಡು ಹೋಗ್ಬೋದು ನೀವು ಮೇಲ್ಗಡೆ ಹೋಗ್ತೀನಿ ಅಂತಂದರೆ. ಅಲ್ಲೇ ಲಾಸ್ಟ್ ಪೀಕ್ ಅವ್ರಿಗೆ ಮೆಟ್ಲು ಐತಲ್ಲ, ಅಲ್ಲಿಗಡೆ ನಡ್ಕೊಂಡು ಹೋಗ್ಬೇಕಂದ್ರೆ ನೀವು
ಎತ್ತ ನೋಡಿದ ರತ್ತ ಹಿಮಗಳಿಂದ ಕೂಡಿರುವ ಈ ಬೆಟ್ಟ ಹೆಂಗಿದೆ ಕವಿತೆ?
ಚೆನ್ನಾಗಿದೆ ಚೆನ್ನಾಗಿದೆ.
ಯೂಟ್ಯೂಬ್ ಹಾಕ್ರಿ ಎಲ್ಲ ಕಮೆಂಟಲ್ಲಿ ನೋಡೋಕ್ಕಾಗಲ್ಲ ಆಮೇಲೆ. ಅಪ್ಪ ಬಾಬಾ ಬಾಬಾ, ಮಳೆ ಕಮ್ಮಿ ಆಗೈತೆ. ಮಳೆ ಕಮ್ಮಿ ಆಗಿರೋದಕ್ಕೆ ಅದಕ್ಕೆ ಹಿಮ ಮಾತ್ರ ಸಾಕಾದಾಗ ಬದೈತೆ, ಭಯಂಕರ ಮಾತ್ರ. ಅಲ್ಲಿ ಫಾಗ್ ನೋಡ್ರಿ, ರೋಡಲ್ಲಿ ಹೆಂಗ್ ಹೋಯ್ತೈತೆ.
ಏನೇನ್ ತೆಗಿ ಫೋನ ತೆಗಿ ಫೋಟೋ.
ಅಲ್ಲೇ ನೋಡ್ಕೊಳ್ಳೋದ ಅಂತನಾ?
ಅಲ್ಲ ಬರ್ಬೇಕಲ್ಲ.
ಏ
ನೋಡಿ ಕೆಳಗಡೆ ಅಲ್ಲಿ ಮೂವತ್ತು ರೂಪಾಯಿ ಕೊಟ್ಟು ನೀವು ಹತ್ಕೊ ಬಂದರೆ ಇಲ್ಲೇ ಪಾ ಬಂದು ಬಿಡ್ತಾರೆ ನಿಮಗೆ. ಇಲ್ಲಿಂದ ಇಲ್ಲಿಗೆ ಮೂವತ್ತು ರೂಪಾಯಿ ತಗೋತಾರೆ. ನಾವು ಹೋಗ್ಬೇಕಾದ್ರೆ ನಡ್ಕೊಂಡೇ ಹೋದ್ವಿ, ಎಷ್ಟು ದೂರ ಇದೆ ನೋಡೋಣ ಅಂತ ಅಂದ್ಬಿಟ್ಟು. ಬರ್ಬೇಕಾದ್ರೆ ಮಾತ್ರ ಮೂವತ್ತು ರೂಪಾಯಿ ಕೊಟ್ಟು ಬಂದ್ಬಿಟ್ಟು, ಯಾಕೆಂದರೆ ಮೇಲ್ಗಡೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು ನಮಗೆ, ಅದಕ್ಕೋಸ್ಕರ. ನೋಡಿ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ, ಇಲ್ಲಿಂದ ಕರ್ಕೊಬರ್ತಾರೆ, ಆ ಥರ ಲೆಕ್ಕಾಚಾರ.
ತುಂಬ ದೂರ ನಡ್ಕೊ ಬಂದ್ಮೇಲೆ ನೋಡಿ ಈ ಥರ ಕಾಣುತ್ತೆ ಮಾತ್ರ. ನೀವು ಎಷ್ಟೇ ಕ್ಯಾಮ್ರಾ ಒರೆಸ್ಕೊಂಡ್ರು ಇದೇ ಥರ ಹಿಮ ಎಲ್ಲ ಕವರ್ ಆಗ್ಬಿಡುತ್ತೆ ಮಾತ್ರ. ನಾವು ತುಂಬ ಇಷ್ಟು ದೂರ ಬಂದೀವಿ ಅಂತ ನಮಗಂತೂ ಖುಷಿ ಆಗ್ತಾ ಇತ್ತು. ಆ ಎಕ್ಸೈಟ್ಮೆಂಟ್ಗಳೇ ಮಾತ್ರ ನಾನು ನಿಜಲ್ಲಿ ಅದು ಏನು ಮಾತಾಡ್ತೀನಿ ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ.
ಈಗ ನಾವಿದೀವಿ ಶ್ರೀ ಮೇಲುಗದ್ದಿಗೆ ಮೂಳಪ್ಪ ಸ್ವಾಮಿ ಮಠ.
ನೋಡ್ತಾ ಇರ್ಬೋದು ನಾವು ಈಗ.
ಓ ದೋಸ್ತ, ಬಾ ಇಲ್ಲಿಗೆ ಮಠಕ್ಕೆ, ಮದುವೆ ಆಗಲ್ಲ ಅಂತಿದಲ್ಲ, ಒಂದ್ ಮಠಕ್ಕೆ ಸೇರ್ಕೊ ಇಲ್ಲೇ ಬಾ.
ನೋಡ್ರಿ ಮಾತ್ರ ಮೆಟ್ಲು ಆ ಹಿಮ ಬೀಳ್ತಾ ಇರೋದ್ಕೂ ಮಾತ್ರ ಇಲ್ಲಿ ಗಾಳಿ ಮಾತ್ರ ಸಿಕ್ಕಾಪಟ್ಟೆ ಎತ್ತ ಎತ್ತಾಗ್ತಾ ಇರುತ್ತೆ ಆ ಕಡೆ ಈ ಕಡೆ ಮಾತ್ರ ಸಿಕ್ಕಾಪಟ್ಟೆ ಗಾಳಿ ಮಾತ್ರ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದ್ದಂಗೆನೆ ನೋಡ್ತಾ ಇರ್ಬೋದು. ಮಾತ್ರ ಇನ್ನೂ ಬರ್ತಾ ಬರ್ತಾ ಹಿಮ ಎಲ್ಲ ಎಲ್ಲ ಜಾಸ್ತಿ ಆಗ್ತಾ ಬರುತ್ತೆ. ನೋಡ್ತಾ ಇರ್ಬೋದು ಮೇಲ್ಗಡೆ ಎಲ್ಲ ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿಗೆ ಬಿಡ್ಕೊಡ್ತಾರಲ್ಲ, ಮುಂದೆ ಯಾರೂ ಹತ್ಕೊ ಬರಲ್ಲ. ಆದಷ್ಟು ಮುಂದೆ ಹತ್ಕೊಂಡು ಬನ್ನಿ. ಮೇಲ್ಗಡೆ ಮೆಟ್ಲು ಹತ್ಕೊಂಡು ಹೋಗಿ ಫುಲ್ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಫ ದರ್ಶನ ಮಾಡ್ಕೊಂಡು ಅಲ್ಲಿ ಇದಿರುತ್ತೆ, ದೀಪ ಇರುತ್ತೆ. ಆ ಥರ ಮಾಮೂಲಿ ಮಂಗಳಾರತಿ ತಗೊಂಡು ಬನ್ನಿ ಮೇಲ್ಗಡೆ ಹೋಗ್ಬಿಟ್ಟು. ತುಂಬ ಚೆನ್ನಾಗಿದೆ. ನೋಡ್ತಾ ಇರೋ ಸಿಕ್ಕಾಪಟ್ಟೆ ಅಕ್ಕಪಕ್ಕ ಎಲ್ಲ ಮಾತ್ರ ಫುಲ್ಲು ಫಾ ಇದು ಹಿಮ ಬೀಳ್ತಾ ಇದೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ಅಕ್ಕಪಕ್ಕ ಇರೋರೆ ಒಂದೊಂದ್ಸಲಿಕ್ಕೆ ಸ್ವಲ್ಪ ಮುಂದೆ ಹೋಗಿತ್ತು ಅಂದರೆ ಯಾರು ಕಾಣೋದೇ ಇಲ್ಲ. ನೋಡ್ತಿರ್ಬೋದು, ಸ್ವಲ್ಪ ಮುಂದೆ ಹೊಂಟೋದ್ರು ಅಂದರೆ ಯಾರು ಕಾಣೋದೇ ಇಲ್ಲ.
ಎಲ್ಲ ನೋಡಿ ಜನ ಕುಂತಿ ಕುಂತಿ ನಿಂತಿ ನಿಂತಿ ಬರ್ತಾ ಇದಾರೆ. ನಾವಂತೂ ನಿಂತಿಲ್ಲ, ನಡ್ಕೊಂಡು ಹೋಗ್ತಾನೇ ಇದೀವಿ. ಬನ್ನಿ ಸ್ನೇಹಿತರೇ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಒಟ್ಟಿಗೆ ತಲುಪೋಣ. ಅಬ್ಬಾ, ಏನು ಭಯಂಕರ ಐತ್ಲೇ ಅಪ್ಪ. ಏನ್ ಸೇಫ್ ಸಿಸ್ಟಮ್ ಮಾಡಕ್ ಮಾಡ್ತಿದ್ದೀರಿ? ಹೆಲ್ಮೆಟ್ ಹಾಕೊಂಡು, ಹೆಲ್ಮೆಟ್ ಹಾಕೊಂಡು ಇಷ್ಟೊಂದು ಸೇಫ್ಟಿ, ಜೀವನದಲ್ಲಿ ಸೇಫ್ಟಿ ಮುಖ್ಯ. ಅಪ್ಪ ಹೋಗಿರೋ ನಾನು. ಅಬ್ಬಾ, ಕೊನೆಗೂ ಫೈನಲಿ ಹತ್ಕೊ ಬಂದು ನೀವೇ ನಮ್ಮನ್ನ ಬುರುಡ್ ಬಂದ್ಬಿಟ್ರಲ್ಲ ನೀವು. ಹಾ, ಹುಡುಗರು ಸಿಕ್ಕರು ಅನ್ಕೊಂಡು.
ನೋಡಿ ಮೇಲ್ಗಡೆ ಬಂದಿಷ್ಟೇ ನೀವು ಅಲ್ಲೇ ಸ್ಲಿಪ್ಪರ್ ಹಾಕೊ ಬಂದಿರಿ, ಶೂ ಹಾಕೊ ಬಂದಿರಲಿ, ಆಚೆ ಬಿಟ್ಬಿಟ್ಟು ಬರಬೇಕಾಗುತ್ತೆ. ಇಲ್ಲಿ ಬಂದಾದ್ಮೇಲೆ ನಿಮಗಿದು ಹೊರಗಡೆ ವ್ಯೂ, ಇದು ದೇವಸ್ಥಾನದಿಂದ ಮುಂದೆ ತುಂಬ ಚೆನ್ನಾಗಿದೆ ಮಾತ್ರ. ಇಲ್ಲೂ ಫೋಟೋ ಗಿಡೋ ತಗೋತೀನಿ ಅಂತಂದರೆ ಬಂದು ಇಲ್ಲಿ ಫೋಟೋ ತಗೊಳ್ಳಿ. ಸ್ವಲ್ಪ ಹುಷಾರಾಗಿರಿ, ಇಲ್ಲಿ ಸಿಕ್ಕಾಪಟ್ಟೆ ಜಾರುತ್ತೆ ಮಾತ್ರ ನೀವು ಮುಂದ್ಗಡೆ ಹೋಗ್ತೀನಿ ಅಂತಂದರೆ. ಇಲ್ಲಿ ಕಂಪ್ಲೀಟ್ ವೀಡಿಯೋದಲ್ಲಿ ನಿಮಗೆ ಫುಲ್ ಎಲ್ಲ ತೋರಿಸ್ಕೊಟ್ಟಿದ್ದೀನಿ Mullayanagiri ಲಿ ಏನೇನು ಇದು ಮಾಡ್ಬೋದು, ಏನೆಲ್ಲ ನೋಡ್ಬೋದು ಅಂತ. ಇಲ್ಲಿ ನೀವು ಬೇಕಾದ್ರೆ ಬಾತ್ರೂಮ್ ಇದೆ, ಬಂದು ರೆಸ್ಟ್ ರೂಮ್ ಇದೆ, ಬೇಕಾದ್ರೆ ಬಂದು ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಇಲ್ಲೂ ಒಳ್ಳೆ ಫೋಟೋ ಕ್ಲಿಕ್ ಮಾಡ್ಬೋದು ನೀವು ಬಂದರೆ. ಇದು ಆಲ್ಮೋಸ್ಟ್ ತುಂಬ ಜನ ಒಳಗಡೆ ಬರಲ್ಲ ನೋಡಿ, ಬಂದರೆ ಇಲ್ಲಿ ಒಂದ್ಸಲ ಫೋಟೋ ಗೀಟೋ ಕ್ಲಿಕ್ ಮಾಡು. ಇದರ ಸಿಕ್ಕಾಪಟ್ಟೆ ಜಾರುತ್ತೆ, ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ ಅಷ್ಟೇ. ನೋಡಿ ಇಲ್ಲಿ ಇಷ್ಟು ನಿಧಾನಕ್ಕೆ ಹೋಗ್ತಾ ಇದ್ದೀವಿ ಅಂತ, ಅಷ್ಟೊಂದು ನಿಧಾನಕ್ಕೆ ಹೋಗ್ತಿದ್ದೀವಿ, ಯಾಕೆಂದರೆ ಸಿಕ್ಕಾಪಟ್ಟೆ ಜಾರುತ್ತೆ ಮಾತ್ರ. ಜಾರತೆ ಅಂದರೆ ಹೋದೆ.
ಬರ್ತಾ ಇದ್ದೀರಿ.
ಸಾವಿರದ ಆರುನೂರ ಮುನ್ನೂರು ಮೀಟ್ರು ಕೆಳಗಡೆ ಬಂದಿದ್ದೀವಿ ನಾವು ಅಡಿ. ತುಂಬಾ ಖುಷಿ ಆಗ್ತಿದೆ. ನಡ್ಕೊ ಬಂದಿದೀವಿ ಅಲ್ಲಿಂದನೇ, ಅಲ್ಲಿ ಫುಲ್ ನಡ್ಕೊ ಬಂದಿಲ್ಲ, ಅರ್ಧ ದಾರಿಗೆ ಕಾ ಗಾಡಿ ಕೊಟ್ಟು ಬಂದಿದೀವಿ. ತುಂಬಾ ಖುಷಿ ಆಗ್ತಿದೆ ಮಾತ್ರ. ನೋಡಿ ಇದೇ ಲಾಸ್ಟ್ ಪಾಯಿಂಟು, ಇದ್ರ ಮೇಲೆ ಇನ್ನೆಲ್ಲೂ ಹೋಗಕ್ಕಾಗಲ್ಲ. ಮೇಲ್ಗಡೆ ಹತ್ಬಾರ್ದು ಅಂತ ಬರ್ದಿದ್ದಾರೆ, ಮೇಲ್ಗಡೆ ಹತ್ಬಾರ್ದು. ಇದೇ ನೋಡಿ ಹೈಯೆಸ್ಟ್ ಲೆವೆಲ್. ಗಣಪತಪ್ಪ ಎಲ್ಲರಿಗೂ ಒಳ್ಳೇದು ಮಾಡು, ಎಲ್ಲರಿಗೂ ಇದೇ ರೀತಿ ಚೆನ್ನಾಗಿ ನೋಡ್ಕೊ. ಯಾರಿಗೂ ಇಲ್ಲಿ ಹೋಗೋ ಬರೋರ್ಗೆ ಯಾರು ಯಾವುದೇ ರೀತಿ ಆಪತ್ತು ಆಗಬಾರ್ದು. ಇದೇ ಥರ ಒಳ್ಳೆ ವೆದರ್ ಇರಲಿ, ನಿಮ್ಮ ಆಶೀರ್ವಾದ ನಮ್ಗೆ ಬೇಕು. ಜೈ ಗಣಪತಪ್ಪ. ಬಸವಣ್ಣಗೆ ಜೈ. ಡೋರ್ ಕರೆಕ್ಟಾಗಿ ಹಾಕಿದ್ರೆ ಇಲ್ಲಿ ಬೇರೆ.
ನೋಡಿ, ಇಲ್ಲಿಂದ ಫುಲ್ ಎಂಜಾಯ್ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಮಾತ್ರ. ಅಲ್ಲಿಂದನೂ ಕಾರಲ್ಲೇ ಬಂದ್ವಿ. ಮೂವತ್ತು ರೂಪಾಯಿ ಒಬ್ರಿಗೆ ಚಾರ್ಜ್ ಮಾಡ್ತಾರೆ ಜಾಸ್ತಿ ಜನ ಇತ್ತು ಅಂದರೆ. ಇಲ್ಲ ಕಡಿಮೆ ಜನ ಇತ್ತು ಅಂತಂದರೆ ನಿಮಗೆ ಜಾಸ್ತಿ ಬೀಳುತ್ತೆ, ಫೋರ್ಟಿ ರುಪೀಸು ಫಿಫ್ಟಿ ರುಪೀಸು ಆ ಥರ ಸ್ವಲ್ಪ ಜಾಸ್ತಿ ಬೀಳುತ್ತೆ ಅಷ್ಟೇ. ನೋಡಿ, ಇಲ್ಲಿ ತುಂಬ ಚೆನ್ನಾಗಿದೆ ವ್ಯೂವು. ಬರ್ಬೇಕಾದ್ರೆ ಕಾರಲ್ಲಿ ಬರ್ತದೆ, ಯಾಕೆಂದರೆ ನಮಗೆ ಫುಲ್ಲು ನಡ್ಕೊಂಡು ಹೋಗಿ ನಡ್ಕೊಂಡು ಬಂದರೆ ತುಂಬ ಕಾಲು ನೋವ್ತಾ ನೋಯ್ತಾ ಇತ್ತು. ಸ್ವಲ್ಪ ರೆಸ್ಟ್ ಬೇಕಿತ್ತಲ್ಲ ಕಾಲ್ಗೂ, ಬೇರೆ ಹೊರಗಡೆನೇ ಬೇರೆ ಹೋಗ್ಬೇಕಿತ್ತಲ್ಲ, ಅದಕ್ಕೋಸ್ಕರ ನಾವಿಲ್ಲ ತರ್ಟಿ ರುಪೀಸ್ ಕೊಟ್ಟು ಬಂದ್ವಿ. ಬರಂಗಿದ್ರೆ ನೀವು ನೋಡಿ ಫುಲ್ ಬೆಟ್ಟ ಹತ್ರದಿಂದ ನಿಮಗೂ ಸ್ವಲ್ಪ ಪೇನ್ ಗೀನ್ ಆದರೆ ನೋಡಿ ನಿಮ್ಮ ಸ್ಟ್ರೆಂತ್ ಮೇಲೆ ಡಿಪೆಂಡು ಯಾವ ರೀತಿ ಅಂತ ನೋಡಿ. ಯಾ ಎಲ್ಲರೂ ಮಾಮೂಲಿ ಪಾರ್ಕಿಂಗ್ ಪ್ಲೇಸ್ ತಗೊಬಂದು ಬಿಡ್ತಾರೆ. ಅಲ್ಲಿಂದ ಬಾಬಾ ಬುಡನ್ಗಿರಿಗೆ ಹೋಗ್ತೀನಿ ಅಂತಂದರೆ ತುಂಬಾ ಹತ್ರ ಆಗುತ್ತೆ. ಅಲ್ಲಿ ಹೋಗಿ ತುಂಬ ಟೆಂಪಲ್ ತುಂಬಾ ಚೆನ್ನಾಗಿದೆ. ಅಲ್ಲೂ ಫುಲ್ ಕೆಳಗಡೆ ಹೋಗ್ಬಿಟ್ಟು ಹೋಗಂಗೆ ಅಲ್ಲೂ ಸ್ವಲ್ಪ ತುಂಬಾ ಚೆನ್ನಾಗಿದೆ. ಅಲ್ಲೂ ಹೋಗ್ತಾ ದಾರಿಯಲ್ಲಿ ಒಳ್ಳೆ ಫೀಲ್ ಕೊಡುತ್ತೆ ನಿಮಗೆ. ಹೋಗ್ತಾ ದಾರಿಯಲ್ಲಿ ಒಂದು ಇದು ಸಿಗುತ್ತೆ ಫಾಲ್ಸು, ಅದನ್ನು ನೋಡ್ಕೊಂಡು ಹೋಗಿ. ನೋಡಿ ವ್ಯೂ ನೋಡಿ, ಇದು ತುಂಬಾ ಸಖತ್ತಾಗಿದೆ. ಇಲ್ಲೂ ನಿಂತ್ಕೊಂಡು ಫೋಟೋ ಗಿಟೋ ತೆಗೆಸ್ಕೊಳ್ಳೋರೆಲ್ಲ ತುಂಬ ಜನ ತೆಗೆಸ್ಕೊತಾ ಇರ್ತಾರೆ. ನಾವು ಇಲ್ಲಿ ಬಂದಾಗ ಸ್ಟಾರ್ಟಿಂಗ್ ಇದು ಕಾಣಿಸ್ತಾನೆ ಇರಲಿಲ್ಲ, ಫುಲ್ ಕವರ್ ಆಗಿತ್ತು. ಬಾಯ್.